ಇದೇ ಸರ್, ನೀವು ಏನ್ ಕೇಳಿದ್ರಿ, ಹಿಂಗ್ ಕೇಳಿದ್ಕೆ ಬ್ಲಾಕ್ ಮಾಡಿ ಮನೆಗೆ ಕಳ್ಸೋರು ಅಷ್ಟೇ ಆಗಿ.
ಅಂದ್ರೆ ಇಲ್ಲಿ ಏನು ಪ್ರಾಬ್ಲಮ್ ಆಗಿದೆ ನಮ್ಗೆ ಸರಿ ಮಾಡ್ಕೊಡಿ ಅಂತ ಫ್ರೀಡಮ್ ಇಲ್ಲ ಕೇಳೋ ತರ.
ಇಲ್ಲ ಸರ್.
ಅದೇ ಹಂಗ ಹೇಳ್ತಿದ್ದಾರೆ.
ಇವ್ರದೇ ರೂಲ್ಸ್, ಇವ್ರದೇ ರೆಗ್ಯುಲೇಷನ್ಸ್, ಇಷ್ಟ ಬಂದಂಗೆ. ಸ್ಟ್ರೈಕ್ ಹೆಂಗಿರುತ್ತೆ ಅನ್ನೋ ಬೇಕಾದ್ರೆ ನಾವು ತೋರಿಸ್ಕೊಡ್ತೀವಿ. ಬಿಲ್ ಬೋರ್ಡ್ಸ್ ಇಟ್ಕೊಂಡು, ಬ್ಲಿಂಕಿಟ್ಟು ಎಲ್ಲಾ ಮೀಡಿಯಾದಲ್ಲಿ ಹಾಕಿ.
ಇಮೇಲ್ ID share ಮಾಡ್ತೀನಿ. ನಿಮ್ಮ ಡೌಟ್ಸು, ನಿಮ್ಮ ಕನ್ಸರ್ನ್ಸ್ ಏನೇನಿದೆ ನೀವು ಅವ್ರ ಹತ್ರ ಕೇಳಿ. ಏನಕ್ಕಂದ್ರೆ ನಾನು ಒಂದು ಹೇಳೋದು, ಅವ್ರ ಕಡೆಯಿಂದ ಒಂದು. ಏನಕ್ಕಂದ್ರೆ ನಾನು ಕಂಪನಿ ಪಾಲಿಸಿ ಅಗೇನ್ಸ್ಟ್ ಹೋಗೋಕ್ಕಾಗಲ್ಲ.
ಹಾಯ್ ಸ್ನೇಹಿತರೆ, ಸೊ ನಾನು Delivery Boys Welfare Association National General Secretary ಮಾತಾಡ್ತಿರೋದು. ಓಕೆ, ಸೊ ಇವಾಗ ನಮ್ಮ ಅಸೋಸಿಯೇಷನ್ ಬಂದು, ಓಕೆ, ರಂಜಿತು ಮತ್ತು ಜಾನ್ ಅಂತ ಬಂದು ಕಂಪ್ಲೇಂಟ್ ಮಾಡಿದ್ದಾರೆ. ಸೊ ಬ್ಲಿಂಕಿಟಲ್ಲಿ ಪ್ರಾಬ್ಲಮ್ ಆಗಿದೆ ಅಂತ. ಸೊ ಅದಕ್ಕೆ ರಿಯಾಲಿಟಿ ಚೆಕ್ ಮಾಡೋಣ ಅಂತ ನಾವು ಬಂದಿದ್ದೀರಿ. ಸೊ ಅವ್ರನ್ನ ಮಾತಾಡ್ಸ್ತಾ ಇದ್ದೀನಿ ಇವಾಗ. ಸೊ ಏನು ಪ್ರಾಬ್ಲಮ್ ಆಯ್ತಪ್ಪ?
ಸರ್, ನನ್ನ ಹೆಸರು ರಂಜಿತ್ ಅಂದ್ಬಿಟ್ಟು ಬಂದು ನಾನು 1 ಇಯರ್ ಇಂದ ಬ್ಲಿಂಕಿಟ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ.
ಓಕೆ.
ಓಕೆನಾ? ನಮ್ಗೆ ಆಗ್ತಿರೋ ಪ್ರಾಬ್ಲಮ್ ಇಲ್ಲಿ ಏನೇನು ಅಂತಂದ್ರೆ ಮೇಯ್ನು ಒಂದು DL ಇಲ್ದಿರೋ ಇದನ್ನ ಅಪ್ರೂವಲ್ ಮಾಡೋದು, ಅದರಿಂದ ಒಂದು ಪ್ರಾಬ್ಲಮ್ ಆಗ್ತಿದೆ. ಓಕೆನಾ? ಇನ್ನೊಂದು ಬಂದ್ಬಿಟ್ಟು ಇಲ್ಲಿ ವೀಕ್ಲಿ ಇನ್ಸೆಂಟಿವ್ ಅದೆಲ್ಲ ನಮ್ಗೆ ಗೊತ್ತಾಗ ನಾವು ಹಳ್ಳಿಬ್ರು, ಯಾಕಂದ್ರೆ 1 ಇಯರ್ ನಾವು ಕೆಲಸ ಮಾಡ್ತೀವಿ, ಹೊಸಬ್ರಿಗೆ ಏನು ಗೊತ್ತಿಲ್ಲ. ಅದ್ರ ಪರವಾಗಿ ನಾವೇನ್ ಮಾಡಿದ್ರಿ, ನಾನು ಮತ್ತೆ ಜಾನ್ ಅಂದ್ಬಿಟ್ಟು ಇಷ್ಟು ಜನ ಏನೇನಾಯ್ತು ಅಂತ ಇಂಡಿವಿಜುವಲ್ ಆಗಿ ನಾವ್ ಯಾರು ಮಾತಾಡಿಲ್ಲ. ಸೊ ಎಲ್ಲರೂ ಜೊತೆಗೆ ಇದ್ದು ಮಾತಾಡಿದ್ದು. ಓಕೆನಾ? ಇವಾಗ ಲಾಸ್ಟ್ ವೀಕ್ ಹಿಂದೆಗಡೆ ನಾವು ಮಾತಾಡಿದ್ದಕ್ಕೆ ಹೋಗಿ ಅವ್ರನ್ನ ID block ಮಾಡಿದ್ದಾರೆ. ಯಾಕೆ ಬ್ಲಾಕ್ ಮಾಡಿ? ಅನ್ನೆಸೆಸರಿ, ಬಟ್ ಒಂದು ರೀಸನ್ ಇಲ್ಲ, ನಮ್ಗೆ ವಾರ್ನಿಂಗ್ ಬಂದಿಲ್ಲ, ಏನು ಬಂದಿಲ್ಲ, ಅನ್ನೆಸೆಸರಿ ಬ್ಲಾಕ್ ಮಾಡಿದ್ದಾರೆ, ಇಮಿಡಿಯೇಟ್ ಆಗಿ ಬ್ಲಾಕ್ ಮಾಡಿದ್ದಾರೆ. ನಮ್ಗೆ ಯಾಕೆ ಬ್ಲಾಕ್ ಮಾಡ್ರಿ ಅಂತ ಕೇಳಿದಕ್ಕೂ ನಾವು ಮಾಡಿಲ್ಲ, ಸೆಂಟ್ರಲ್ ಇಂದ ಮಾಡಿದ್ದು ಅಂತಿದ್ದಾರೆ. ಸೆಂಟ್ರಲ್ ಇಂದ ಮಾಡ್ಬೇಕಂದ್ರೆ ಒಂದು ಪ್ರೂಫ್ ಬೇಕು, ನಾವು ಏನ್ ತಪ್ಪು ಮಾಡಿದೀರಿ ಅಂತ. ಫಸ್ಟ್ ಆಫ್ ಆಲ್ ನಾವೇನು ತಪ್ಪೇ ಮಾಡಿಲ್ಲ. ಏನಂದ್ರೆ ನಾವೀಗ ಎಂಪ್ಲಾಯ್ಸ್ ಅಂದ್ಮೇಲೆ ನಮ್ಗೆ ಕೇಳೋ ರೈಟ್ಸ್ ಇದೆ. ಸೊ ಹಂಗಾಗಿ ನಾವು ಹೋಗಿ ಕೇಳಿದ್ದು, ಜಗಳ ಆಡಿಲ್ಲ, ಏನ್ ನೋಡಿಲ್ಲ. ಸೊ ನಾವು ಹೋಗಿ ಕೇಳಿದಕ್ಕೆ ಐಡಿನ ಬ್ಲಾಕ್ ಮಾಡಿದ್ದಾರೆ ಸರ್.
ಇಲ್ಲಿ ಸ್ಟ್ರೈಕ್ ಅಂತ ಮೆನ್ಷನ್ ಮಾಡಿದಾರಲ್ಲ, ನೀವು ಸ್ಟ್ರೈಕ್ ಮಾಡಿದ್ದೀರಾ?
ಸರ್, ಸ್ಟ್ರೈಕ್ ಅಂತ ಅಲ್ಲಿ ಯಾರು ಅಷ್ಟೇ, ಸ್ಟ್ರೈಕ್ ಅಂತ ಯಾರು ಅವ್ರು ಮೆನ್ಷನ್ ಮಾಡಿದ್ರು, ಸ್ಟ್ರೈಕ್ ಅಂತ ನಾವು ಯಾರು ಏನು ಮಾಡಿಲ್ಲ. ಓಕೆನಾ?
ಓಕೆ.
ಸ್ಟ್ರೈಕ್ ಅಂತ ಅವ್ರು ಮೆನ್ಷನ್ ಮಾಡಿದ್ರೆ ನಾವು ಶೆಟ್ರೆ ಇಲ್ದೆ ಇನ್ನೊಬ್ರಿಗೆ ತೊಂದರೆ ಮಾಡಕ್ ಬಿಟ್ಟಿ ಇಲ್ಲ ಅಂದ್ರೆ ನಾವು ಇನ್ನೊಬ್ರು ತೊಂದರೆ ಮಾಡಿದೀವಿ ಏನಾದ್ರು ಅಂತ ಏನಾದ್ರು ಇದ್ರೆ ಅದು ಸ್ಟ್ರೈಕ್ ಅಂತಾರೆ. ಸೊ ಯಾರನ್ನಾದ್ರೂ ಕೇಳಿ ಒಂದ್ 10 ಜನನ ನಾವಿಬ್ರು ಏನೋ ನಿಂತ್ಕೊಂಡು ನೀವು ಮಾಡ್ಬೇಡ್ರಪ್ಪ ಅಂತ ನಾವ್ ಯಾರಿಗೂ ನಾವು ಹೇಳಿಲ್ಲ, ಯಾರು ಕನ್ವಿನ್ಸ್ ಸಹ ನಾವು ಮಾಡಿಲ್ಲ. ಅವ್ರು ಇವಾಗ ನಮ್ಗೆ ರೇಟಿಂಗ್ ಏನ್ ಕೊಡ್ತಾರೆ ಅವ್ರಿಗೂ ಅದೇ ರೇಟ್ ಕೊಡ್ತಾರೆ ಅದು ಅಲ್ವಾ? ಅವ್ರಿಗೂ ವರ್ಕೌಟ್ ಆಗ್ತಿಲ್ಲ ಅಂತ ಕೂತ್ಕೊಂಡಿದ್ದಾರೆ. ಸೊ ಅವ್ರೇನ್ ಮಾಡಿದ್ರು, ಅವಾಗ ನಾವು ಮಾತಾಡಕ್ ಹೋಗ್ತೀವಿ, ಸರಿ ನಾವು ಬರ್ತೀರಿ, ಪ್ರಾಬ್ಲಮ್ಸ್ ಹಂಗೆ ಹೇಳ್ತೀರಿ. ಅವ್ರೇನ್ ಮಾಡಿದ್ರು, ನಮ್ಮಿಬ್ರನ್ನ ನೋಟ್ ಮಾಡಿ ಬ್ಲಾಕ್ ಮಾಡಿದ್ದಾರೆ. ಯಾಕೆ ಇದು ಮಾಡಿದೀರಾ ಅಂತಂದ್ರೆ ನೀವು ಮಿಸ್ಬಿಹೇವ್ ಮಾಡಿದ್ರಿ. ಸೊ ಅಲ್ಲಿ ನಾವು ಮಾತಾಡಿದ್ದೆ ತಪ್ಪು ಅನ್ನಂಗ್ ಆಯ್ತು. ಅಲ್ಲಿ ಮಿಸ್ಬಿಹೇವ್ ಅಂತಾರೆ ಹೊಡ್ದಿ ಇಲ್ಲ ಏನಾರು ಅವ್ರ ಪ್ರಾಡಕ್ಟ್ ಹೊಡೆದಾಕಿರ ಅದನ್ನ ಮಿಸ್ಬಿಹೇವ್ ಅಂತ. ನಾವು ಜಸ್ಟ್ ಬಾಯಲ್ಲಿ ಮಾತಾಡಿದ್ದಷ್ಟೇ, ಏನ್ ಸರ್ ಏನಾಯ್ತು ಅಂತ. ಅವ್ರು ನೋಡಿದ್ರೆ ಇವತ್ತು ID block ಮಾಡಿದ್ದಾರೆ. 1 ವೀಕ್ ಆಯ್ತು ಸರ್ ಬ್ಲಾಕ್ ಮಾಡಿ. ಇನ್ನು ಇದಿಲ್ಲ ಅಂದ್ರೆ ನಮ್ಗೆ ಕಂಪ್ನಿ ನೂರಾರು ಇದೆ ಅಂತ ನಾವೇನಾದ್ರು ಕೇಳಿದ್ರೆ ಇದನ್ನ ಇನ್ನೊಂದು ನೂರಾರು ಕಂಪ್ನಿ ಇದೆ, ಹೋಗಿ ನೀವು ಬೇಕಾದ್ರೆ ಇದು ಮಾಡ್ಕೊಬೋದು, ನಾವು ಹೋಗ್ಬೋದು. ಬಟ್ ಸ್ಟಾರ್ಟಿಂಗ್ ಯಾಕೆ ಇದನ್ನ ಜಾಯಿನ್ ಮಾಡ್ಕೊಂಡ್ರು ನಮ್ಗೆ ಅಷ್ಟೇ ಸರ್ ನನ್ನ question.
ಹ್ಞೂ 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 ಹ್ಞೂ
Sir, first of all ಬಂದ್ಬಿಟ್ಟು 9:30 ನೈಟ್ 10 ಗಂಟೆ 11 ಗಂಟೆಗೆ ಗ್ರೂಪಲ್ಲಿ, ನಮ್ಮ ಬ್ಲಿಂಕಿಟ್ ಅಂದ್ಬಿಟ್ಟು ಗ್ರೂಪಲ್ಲಿ ಮೀಟಿಂಗ್ ಇದೆ, ಎಲ್ಲರೂ ಬನ್ನಿ ಅಂತ ಹೇಳಿ ಸರ್.
ಹ್ಞೂ
ಅವ್ರವ್ರ ಕೆಲಸ ಮುಗಿಸ್ಕೊಂಡು ಅವ್ರವ್ರ ಮನೆಗೆ ಹೋಗಿದ್ದಾರೆ. ಇವ್ರು ಫೋನ್ ಮಾಡಿ ಕರ್ದ್ಬಿಟ್ಟು ಇವರೇ ನಮ್ಮ ಮೇಲೆ ಬ್ಲೇಮ್ ಮಾಡ್ಬಿಟ್ಟು ನೆಕ್ಸ್ಟ್ ದಿವಸ ಅವ್ರು ಕೇಳಿದ್ರು, ಕೆಲಸ ಎಲ್ಲ ಮಾಡ್ತೀರಾ ಸರ್, ಸ್ಟ್ರೈಕ್ ಇಲ್ಲ, 2 ಡೇಸ್ ಟೈಮ್ ಕೊಡಿ, ರೇಟ್ ಕಾರ್ಡ್ ಚೇಂಜ್ ಮಾಡ್ತೀನಿ ಅಂತ ಮಾತು ಕೊಟ್ಬಿಟ್ಟು ನಾವು ಬೆಳಗ್ಗೆ 6 ಗಂಟೆಯಿಂದ 11 ಗಂಟೆ ಕೆಲಸ ಮಾಡಿದ್ದೀರಿ.
ಹ್ಞೂ ಹ್ಞೂ
11:20ಕ್ಕೆ ಹಂಗೆ ಬಂದ್ಬಿಟ್ಟು ನಮ್ಮಿಬ್ಬರು ಮಾತ್ರ ಮೆನ್ಷನ್ ಮಾಡಿ ID block ಮಾಡೋರು. ನಮ್ಮ ಜೊತೆಗೆ ಮಾತಾಡೋದು 10 ಜನ ಇದ್ದಾರೆ.
ಮೆನ್ಷನ್ ಮಾಡಿ ಹಳೆ ಒಬ್ರು ಮಾತ್ರ ತೆಗ್ದಿರೋದು ಯಾವ ಲೆಕ್ಕಕ್ಕೆ? Actually sir, first of all 11 hour ನಾವು ಕೆಲಸ ಮಾಡ್ತೀವಿ, 9 ಅವರ್ ಲಾಗಿನ್ ಪ್ರಾಸೆಸ್ ಇರೋದು.
ಓಕೆ
11 ಅವರ್ ನಮಗೆ ಕೆಲಸ ಮಾಡ್ತೀರಿ, ನಾವು 14 ಅವರ್ 15 ಅವರ್ ಕೆಲಸ ಮಾಡಿದ್ರೆ 700-800 ರೂಪಾಯಿ ತಗೊಂಡ್ರೆ ಸರ್, ಅದು ನಮ್ಗೆ ಏನು ವರ್ಕೌಟ್. ನಾವು ಬಾಯಿ ಬಿಟ್ಟು ಕೇಳಿದ್ಕೆ ಮೆನ್ಷನ್ ಮಾಡಿ ಬ್ಲಾಕ್ ಮಾಡಿ first of all blackmail ಮಾಡೋ ಥರ ಮಾತಾಡ್ಕೊಂಡು ಅದು ಮಾಡ್ತಾರೆ ಸರ್. ಅದು ಪರ್ಸನಲ್ ಅವರು ತಗೊಂತಾರೆ, ಅದು ನಾವು ಏನು ಮಾಡೋಕ್ಕಾಗಲ್ಲ ಸರ್.
okay okay. So ನೀವೇ ಎಷ್ಟು ತಿಂಗಳಿಂದ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ?
ಆ್ಯಕ್ಚುಲಿ ಬಂದ್ಬಿಟ್ಟು ನಾನು ಬೇರೆ ಸ್ಟೋರಿಂದ ಟ್ರಾನ್ಸ್ಫರ್ ಮಾಡ್ಕೊಂಡು ಇಲ್ಲಿ ನಾನು 7 ಮಂತ್ಸ್ ಮಾಡಿದ್ದೀನಿ, ಆ ಹಳೆ ಸ್ಟೋರಲ್ಲಿ 6 ಮಂತ್ಸ್ ಮಾಡಿದ್ದೀನಿ
ಓಕೆ, ಸೊ ಹಳೆ ಸ್ಟೋರಲ್ಲಿ ರೇಟ್ ಕಾರ್ಡ್ ಏನಿತ್ತು, ಇಲ್ಲಿ ಏನು ರೇಟ್ ಕಾರ್ಡ್ ಆಗಿದೆ?
ಸರ್. ಹಳೆ ಸ್ಟೋರಲ್ಲಿ ರೇಟ್ ಕಾರ್ಡು ಚೆನ್ನಾಗಿ ಕೊಟ್ಟಿದ್ರು ಸರ್. ಈ ಹೊಸ ಸ್ಟೋರ್ ಚೇಂಜ್ ಮಾಡಿದಾಗ ಒಂದು ತಿಂಗಳು ಚೆನ್ನಾಗಿ ಕೊಟ್ಟರು.
ಓಕೆ
ಹೋಗ್ತಾ ಹೋಗ್ತಾ ಬಂದ್ಬಿಟ್ಟು ಹುಡುಗರನ್ನ ಹೈಯರ್ ಮಾಡ್ಕೊಂಡ್ರು ಸರ್. ಈ ರೆಫರ್ ಅಂದ್ಬಿಟ್ಟು 10,000 ಮಾಡು, ಹೆಂಗಂದ್ರೆ 300 ಆರ್ಡರ್ ಮಾಡಿ 10,000 ರೆಫರ್ ಮಾಡ್ತೀನಿ ಅಂತ.
ಓಕೆ
ಆ ರೆಫರ್ ಮಾಡೋರು DL ಇಟ್ಕೊಂಡು ರೆಫರ್ ಮಾಡಿರೋ ಪರ ಸರ್, ಲೈಸೆನ್ಸ್ ಇಲ್ಲ ಎಂಥದಿಲ್ಲ, ಆಕ್ಸಿಡೆಂಟ್ ಆಗ್ಬಿಟ್ಟು ಬಂದ್ರು ಸರ್.
ಹ್ಞೂ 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 ಓಕೆ
ನಾನು ಕರ್ಕೊಂಡು ಹೋಗಿ ಮಾತಾಡ್ತೀನಿ, ಲಾಸ್ಟಲ್ಲಿ ನೋಡಿದ್ರೆ ನಾನೇ ನಮ್ಮ ಇವಾಗ ರೈಡರ್ಸ್ಗೆ ನಾವೇ ಸರ್ ಬರ್ಬೇಕು, ಅವ್ರ ಮ್ಯಾನೇಜರ್ ಇಳಿದು ಬರಲ್ಲ ಸರ್. ಅವ್ರಿಗೆ ಏನಂದ್ರೆ ಐಟಮ್ ಮಾತ್ರ ಮೂವ್ ಆದ್ರೆ ಸಾಕು, ನಮ್ಮ ಕೆಲಸ ನಮ್ಮ ಅವ್ರು ಹೆಂಗಂದ್ರೆ ಮಾಡ್ಕೊಂಡು ಅಂತ ನಮ್ಗೆ ಸರ್ ರೆಸ್ಪಾನ್ಸ್ ಇಲ್ಲ. ಫಸ್ಟ್ ಆಫ್ ಆಲ್ ನಮ್ಮ ಮರ್ಯಾದಿನ ಸರ್, ರೈಡರ್ಸ್ಗಂತೂ ಮರ್ಯಾದಿನೇ ಇಲ್ಲ,
ಓಕೆ.
ವ್ಯಾಲ್ಯೂನೇ ಇಲ್ದಿರಂಗ್ ಆಗ್ಬಿಟ್ಟೈತೆ ಇವಾಗ.
ಬಾ ಹೋಗು ವ್ಯಾಲ್ಯೂನೇ ಇಲ್ಲ ಸರ್.
ರೈಡರ್ಸ್ ಅಂದ್ರೆ ನಾಯಿಗಿಂತ ಕಡೆ ಆ ತರ ನೋಡ್ತಿದ್ದಾರೆ, ನೀನಿಲ್ಲ ಅಂದ್ರೆ ಇನ್ನೊಬ್ಬ. ಸೊ
ಸೊ ಇವಾಗ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಸೊ ಇವಾಗ ನೀವು ಬಂದು ನಮ್ಮ ಹತ್ರ ಕಂಪ್ಲೇಂಟ್ ಕೊಟ್ಟಿದ್ದೀರಾ, ಓಕೆನಾ? ಸೊ ನಾವೇನಂದರೆ ಯಾವುದೇ ಆದ್ರೂ ನಾವು ಬಂದು ಗ್ರೌಂಡ್ ರಿಯಾಲಿಟಿ ಚೆಕ್ ಮಾಡ್ತೀರಿ. ಚೆಕ್ ಮಾಡಿಬಿಟ್ಟು ಇವಾಗ ಹೋಗೋಣ. ಸೊ ಯಾರು ನಿಮ್ಮ ಸ್ಟೋರ್ ಮ್ಯಾನೇಜರ್ ಯಾರು ಇರೋದು?
ನವೀನ್ ಅನ್ಬಿಟ್ಟು ಸರ್.
ಸರ್ ನವೀನ್ ಅಂತ ಸರ್.
ನವೀನ್ ಅಂತ ಇರೋದಾ? Okay okay. So ಇವಾಗ ನವೀನ್ ಅವ್ರನ್ನ ಮೀಟ್ ಮಾಡೋಣ, ಮೀಟ್ ಮಾಡಿ ಮಾತಾಡೋಣ. ಸೊ ಅವ್ರು ಏನು ಹೇಳ್ತಾರೆ ಅಂತ ನಾವು ನೆಕ್ಸ್ಟು ಕನ್ಸರ್ನ್ ತಗೊಂಡು ನೆಕ್ಸ್ಟು ಅದಕ್ಕೆ ನೆಕ್ಸ್ಟು ಏನು ಟೇಕ್ ಓವರ್ ಮಾಡಬೇಕು ಅದನ್ನ ಮಾಡೋಣ,
ಹಾಂ
ಸರಿ, ಓಕೆ ಸರ್, thank you
ಓಕೆನಾ?
okay
so ಮತ್ತೆ ಇನ್ನೊಬ್ಬರು ಯಾರೋ ಆಕ್ಸಿಡೆಂಟ್ ಆಗಿತ್ತು ಅಂತ ಹೇಳಿದ್ರಲ್ಲ, ಅದೇನಾಯಿತು?
ಹಾಂ ಸರ್ ಆಗಿತ್ತು ಸರ್. ಅದು ಆಕ್ಸಿಡೆಂಟ್ ಆದಾಗ ಬಂದ್ಬಿಟ್ಟು ಆಕ್ಚುಲಿ ಅವ್ರಿಗೆ ಬೂತ್ಸ್ ಅಂತ ಸರ್, ಆಲ್ಮೋಸ್ಟ್ ಒಂದು 2 ಕಿಲೋಮೀಟರ್ ಆಗಿದೆ.
sir. ಅವರು ಆಕ್ಸಿಡೆಂಟ್ ಆಗಿರೋದು ಪ್ರವೀಣ್ ಬ್ರೋ
ಹ್ಞೂ
ಆಕ್ಸಿಡೆಂಟ್ ಆದಾಗ ಬಂದ್ಬಿಟ್ಟು ಸರ್ ಅವರು ಬೆರಳು ಮುತ್ಕೊಂಡು ಬಟ್ಟೆ ಸುತ್ಕೊಂಡು ಬಂದಿದ್ರು.
ಮುಂದೆ ಬಾ.
ಬ್ರೋ ಆಕ್ಸಿಡೆಂಟ್ ಆಯ್ತು ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ನಾನೇನ್ ಮಾಡಿದೆ, ಮ್ಯಾನೇಜರ್ ಅಲ್ಲಿ ಒಬ್ರು ಇದ್ದಾರೆ, ಅವ್ರು ಸೆಕೆಂಡ್ ಶಿಫ್ಟ್ ಇನ್ನೊಬ್ರು. ನಾನು ಹೇಳ್ದೆ ಅಣ್ಣ ಬಂದ್ಬಿಟ್ಟು ಸ್ವಲ್ಪ ನೋಡಿ ಅಣ್ಣ ಅಂತ ಕೇಳಿದ್ರೆ ಅವ್ರು ಬಂದ್ಬಿಟ್ಟು ಆಟಿಟ್ಯೂಡ್ ಆಗಿ ಇಲ್ಲ ನಾನು ನಿಮ್ ಕಣ್ಣಿಗೆ ನಾನು ಐಟಮ್ ಪಿಕ್ ಮಾಡೋದು ಗೊತ್ತಾಗ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ಅವ್ರ ಪಾಡು ಕೇರ್ಲೆಸ್ ಅವ್ರು.
ಹ್ಞೂ ಹ್ಞೂ
ನಾವೇನ್ ಮಾಡಿದ್ರು ಹಾಸ್ಪಿಟ್ಲ್ ಕರ್ಕೊಂಡೋಗಿ ಏನೇನ್ ಪ್ರೊಸೀಜರ್ ಅಂತ ಹೇಳಿದ್ರು ಸರ್.
ಏನಾಗಿದೆ ತೋರಿಸಿ ಅವರು, ಏನಾಗಿದೆ,
ಫೈಲ್
ಏನಾಗಿತ್ತು ಇದು?
ಇದು ಸರ್ ಆರ್ಡರ್ ಪೆಂಡಿಂಗ್ ಅಂತ ಹೇಳಿದರು.
ಓಕೆ, ಹಾಂ
ಡೆಲಿವರಿ ಕೊಟ್ಟು ಬರುವಾಗ ಅವ್ರು ನಾನು ಸ್ವಲ್ಪ ಸ್ಪೀಡಲ್ಲಿ ಬಂದರು, ಅವಾಗ ಆಕ್ಸಿಡೆಂಟ್ ಆಯಿತು ಸರ್.
ಹಾಂ, ಆಕ್ಸಿಡೆಂಟ್ ಆಯಿತು. ಸೊ ಇವರು ಆರ್ಡರ್ಗೆ ನಿಮಗೆ ಫೋರ್ಸ್ ಮಾಡ್ತಾ ಇದ್ದಾರಾ ಬೇಗ ಬೇಗ ಡೆಲಿವರಿ ಮಾಡಬೇಕು
ಹಾಂ ಸರ್,
ಹೌದು,
ಅಂತ
ಮೆಸೇಜ್ ವಾಟ್ಸಪ್ ಗ್ರೂಪಲ್ಲಿ ಮೆಸೇಜ್
ವಾಟ್ಸಪ್ ಗ್ರೂಪಲ್ಲಿ ಮೆಸೇಜ್.
ಮೆಸೇಜ್ ಹಾಕ್ತಾರೆ.
ಮಾಡ್ತೀವಿ ನಾವು ಹೋಗೋದಾಗ.
ಸೊ ಅದಕ್ಕೆ ಹೋಗೋವಾಗ ಈ ಥರ ಆಗಿದೆ. ಓಕೆ, ಸೊ ಏನು ರೆಸ್ಪಾನ್ಸ್ ಇತ್ತು ಇದು ಬ್ಲಿಂಕಿಟ್ ಕಡೆಯಿಂದ ನಿಮಗೆ, ಮ್ಯಾನೇಜರ್ ಕಡೆಯಿಂದ ಏನು ರೆಸ್ಪಾನ್ಸ್ ಕೊಟ್ಟಿದ್ದಾರೆ? ಯಾಕಂದರೆ ಒಂದು ತಿಂಗಳಿಂದ ನೀವು ಈ ಥರ ಆಗಿದೆ ಪ್ರಾಬ್ಲಮ್ಮು, ಏನು ಕ್ಲೇಮ್ ಆಗಿಲ್ಲ ಅಂತ ನಮ್ಮ ಹತ್ರ ಹೇಳ್ತಾ ಇದ್ದೀರಾ.
ಹಾಂ ಸರ್,
ಸೊ ಏನು ಸಪೋರ್ಟ್ ಸಿಕ್ಕಿದೆ ನಿಮಗೆ?
ಏನಿಲ್ಲ ಸರ್, ಏನು ಸಿಕ್ಕಿಲ್ಲ ಸರ್.
ಸೊ ಇದ್ರಗೂ ಏನು ಹೇಳ್ತಿದ್ದಾರೆ ನವೀನ್ ಅವ್ರ ಹತ್ರ ನೀವು ಮಾತಾಡಿದ್ದಕ್ಕೆ ಏನು ಹೇಳಿದ್ರು?
ಹಾಂ ಸರ್, ಅದು ಅಮೌಂಟ್ ಸರ್ ನನ್ನ ಫ್ರೆಂಡ್ ಹತ್ರ ಇಸ್ಕೊಂಡು ಕೊಟ್ಟೆ ಸರ್. ಅದು 15 ದಿವಸದಲ್ಲಿ ಇನ್ಶೂರೆನ್ಸ್ ಕ್ಲೈಮ್ ಆಗುತ್ತೆ ಅಂದರು, ಇನ್ನೂವರೆಗೂ ಆಗಿಲ್ಲ ಸರ್.
ಓಕೆ ಓಕೆ, 20 ದಿವಸ ಆಯಿತು, ಇನ್ನೂ ಏನು ಇನ್ಶೂರೆನ್ಸ್ ಕ್ಲೇಮ್ ಆಗಿಲ್ಲ.
20 ದಿವಸ ಆಯಿತು, ಇನ್ನೂ ಆಗಿಲ್ಲ ಸರ್. ಕಾಲ್ ಮಾಡಿ ಕೇಳ್ತೆ ಹೇಳ್ತೀನಿ ಸರ್, HR ಕಾಲ್ ಮಾಡಿ ಕೇಳ್ತೀನಿ ಅಂತ ಹೇಳಿದ್ರು, ಇನ್ನೂ ತನಕ ರೆಸ್ಪಾನ್ಸ್ ಮಾಡಿಲ್ಲ ಸರ್.
ಓಕೆ ಓಕೆ, ಸರ್ ಆಯಿತು. ಸೊ ಇವಾಗ ನಾವೇನು ಮಾಡೋಣ ಅಂದರೆ ಹೋಗೋಣ ನವೀನ್ ಅವ್ರ ಹತ್ರ, ಓಕೆನಾ? ಸಿ because ನಾವು ಡೆಲಿವರಿ ಬಾಯ್ಸ್, ಡೆಲಿವರಿ ಪಾರ್ಟ್ನರ್ಗೆ ಸೊ ನಾವು ಅವ್ರ ಪರವಾಗಿ ಮಾತಾಡ್ತೀರಿ, ಓಕೆನಾ? ಸೊ ಹೋಗಿ ನಾವು ಮಾತಾಡ್ತೀರಿ. ಸೊ ನಾನು ಏನಂದರೆ ಹೋಗಿ ಮಾತಾಡೋಣ, ಅದಕ್ಕೆ ಅವ್ರು ಏನು ಹೇಳ್ತಾರೆ ಅಂತ ನಾವು ಒಂದು ಸೊಲ್ಯೂಷನ್ ಇದು ಮಾಡೋಣ, ಓಕೆನಾ?
ಓಕೆ.
ಓಕೆ.
ಹೇಳಿದ್ರು. ಇದೇ ಸರ್ ನೀವು ಏನ್ ಕೇಳಿದ್ರಿ ಹಿಂಗ್ ಕೇಳಿದ್ಕೆ ಬ್ಲಾಕ್ ಮಾಡಿ ಮನೆಗೆ ಕಳ್ಸೋರು ಅಷ್ಟೇ ಆಗಿರೋದು.
ಒಂದ್ ವಾರ ಸರ್.
ಅನ್ಯಾಯ ಆಗ್ತದೆ ಅಂದ್ರೆ ಕೇಳೋದು ಎಲ್ಲರಿಗೂ ರೈಟ್ಸ್ ಇದೆ ಬ್ರದರ್, ಅದು ಯಾರು ಸ್ಟಾಪ್ ಮಾಡೋದಿಲ್ಲ. ಅದಕ್ಕೆ ಸ್ಟ್ರೈಕ್ ಅಂದ್ಬಿಟ್ರೆ ಅದು it is not strike ಅಂದ್ರೆ ಏನೋ ನಾವು ಬೇಕಾದ್ರೆ ತೋರ್ಸ್ಕೊಡ್ತೀವಿ.
ಇವ್ರು ಹೆಂಗಂದ್ರೆ ಸರ್ ನೋಟಿಸ್ ಮಾಡ್ಕೊಂತಾರೆ.
ಅಲ್ಲ, ನಾನು ಹೇಳೋದು ಸ್ಟ್ರೈಕ್ ಹೆಂಗಿರುತ್ತೆ ಅನ್ನೋ ಬೇಕಾದ್ರೆ ನಾವು ತೋರ್ಸ್ಕೊಡ್ತೀವಿ. ಬಿಲ್ ಬೋರ್ಡ್ಸ್ ಇಟ್ಕೊಂಡು ಬ್ಲಿಂಕಿಟ್ಟು ಎಲ್ಲ ಮೀಡಿಯಾದಲ್ಲಿ ಹಾಕಿ ಸ್ಟ್ರೈಕ್ ಅನ್ನೋದು ಏನಂತ ನಾವು ತೋರಿಸ್ಕೊಡ್ಬೇಕು. ಇವಾಗ ನಮ್ಮ ಪ್ರಾಬ್ಲಮ್ ಸೊಲ್ಯೂಷನ್ ಆಗಬೇಕು, ಇಷ್ಟು ನಾವು ಕಾನ್ಸಂಟ್ರೇಟ್ ಮಾಡ್ತಾ ಇದೀವಿ. ಇವರು ಪೀಸ್ಫುಲ್ ಆಗಿ ನಮ್ ಕಾನ್ಸಂಟ್ರೇಟ್ ಸಾಲ್ವ್ ಮಾಡ್ಕೊಟ್ರೆ ಸರಿ, ಇಲ್ಲ ನಾವು ಪೀಸ್ಫುಲ್ ಆಗಿ ನಾವು ಸ್ಟ್ರೈಕ್ ಮಾಡ್ತೀವಿ.
Okay
ಒಂದ್ ಕಡೆ ಎಲ್ಲ ಬೆಂಗಳೂರಲ್ಲಿ ಎಷ್ಟು ಹಬ್ ಬ್ಲಿಂಕಿಟ್ ಇದೆ ಎಲ್ಲ ಕಡೆನೂ ಮಾಡ್ತೀವಿ ನಾವು.
sir, head office Koramangala.
Koramangala
Koramangala head office ಫಸ್ಟು ಇಲ್ಲಿ ಮಾಡಬೇಕು ಅಲ್ಲ, ಇಲ್ಲಿ ಸಾಲ್ವ್ ಆಗಿಲ್ಲ
ಹಾಂ ಸರ್.
ಆಟೋಮೆಟಿಕಾಗಿ ಬರ್ತಾರೆ.
ಅಂದ್ರೆ, ಇಲ್ಲಿ ಮಾಡಿಲ್ಲ ಅಂತಂದ್ರೆ, ಯಾಕಂದ್ರೆ ಮೇನ್ ನೋಡಿ ಇವಾಗ ನಿಮ್ದೊಂದು ಇಶ್ಯೂ ಇದೆ, ಅನ್ಬ್ಲಾಕ್ ಮಾಡಿಸೋದು ಇದೆ.
ಇಲ್ಲ ಇಲ್ಲಿ ಮಾತಾಡೋಣ, ಬರ್ತಾ ಇದಾರೆ.
ಯಾಕಂದ್ರೆ ನೀವು ನೆಕ್ಸ್ಟ್ ಏನಂದ್ರೆ ನೀವು ನಿಮ್ ಕಡೆಯಿಂದನೂ ಗಲಾಟೆಗಳಾಗಬಾರ್ದು. ಇಲ್ಲೂ ಇವ್ರಿಗೂ ಬಿಸ್ನೆಸ್ ಇರುತ್ತೆ, ಇವರು ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ, ನೀವು ಇವ್ರಿಗೂ ಗಮನ ಇಟ್ಕೋಬೇಕು, ನಿಮ್ದು ಅರ್ನಿಂಗ್ಸ್ ನೀವು ಗಮನ ಇಟ್ಕೋಬೇಕು, ಎರಡು ಇಟ್ಕೋಬೇಕು. ಸೊ ಅದೊಂದು ನಾವು ಸಾಲ್ವ್ ಮಾಡ್ಸೋಕೆ ಟ್ರೈ ಮಾಡಿದ್ವಿ. ಬಟ್ ಇವ್ರದ್ದು ಅಂತೂ ತುಂಬಾ ಅನ್ಯಾಯ ಆಗಿರೋದು, ಯಾರ್ದು ಹಾಸ್ಪಿಟಲೈಸ್ಡ್ ಆಗಿರೋಂಥದ್ದು ತುಂಬಾ ಅನ್ಯಾಯ ಆಗಿರೋಂಥದ್ದು.
ಅದನ್ನು ಸರ್ ಜೊತೆ ಕೇಳಿದಕ್ಕೆ ಇವ್ನ ಅಂದ್ರೆ ಅದಕ್ಕೆ ಅವ್ರು ಇವಾಗ ಸ್ಟ್ರೈಕ್ ಅಂತ ಏನ್ ಹೇಳಿದ್ರು ಅದನ್ನ ನಾವು ಕೇಳಿದ್ವಿ ಅಷ್ಟೇ. ಇದೇ ತರ ಎಲ್ಲ ಹುಡುಗರು ನಿಂತ್ಕೊಂಡು ಕೇಳಿದ್ದಕ್ಕೆ ಅವ್ರು ಸ್ಟ್ರೈಕ್ ಅಂತ ಅಂದ್ರೆ ಅವ್ರ ಮೈಂಡ್ ಸೆಟ್ ಅವ್ರು ಥಿಂಕ್ ಮಾಡಿ ಸ್ಟ್ರೈಕ್ ಅಂತ.
ಅಲ್ಲ, ಅವ್ರ ಮೈಂಡ್ ಸೆಟ್ ಇರಲಿ, ಬಟ್ ಆ ಮೈಂಡ್ ಸೆಟ್ ಏನು ಅಂತ ನಾವು ಕ್ಲಿಯರ್ ಕಟ್ ಮಾಡ್ಬೇಕು, ಮಾಡ್ತೀವಿ. ಬಟ್
ಇಲ್ಲ ಅಂದ್ರೆ ಎರಡಂತಾರೆ, ಇಷ್ಟ ಮಾಡಿ, ಇಲ್ಲ ಅಂದ್ರೆ ಹೋಗ್ತಾರೆ.
ಇವಾಗ ಆಗಿಲ್ಲ ಅಂದ್ರೆ ಅವರಷ್ಟೇ ಅದೇ ಸ್ಟ್ರೈಕ್.
ಅವಾಗ ರೇಟ್ ಕಾರ್ಡ್ ಚೆನ್ನಾಗಿತ್ತು, ಏನೋ ಒಂದು ನಮಗೆ ನೀಡ್ಗೆ ಏನೋ ಇದು ಹೆಲ್ಪ್ ಆಗೋದು. ಇವಾಗ ಏನಂದರೆ ನಮ್ಗೆ ಅದು ಬರೋದು ಪೆಟ್ರೋಲ್ಗೆ ಹೋಗ್ಬಿಡುತ್ತೆ, ಏನೋ 1000 2000 ಅಷ್ಟೇ. ಮುಂಚೆ ಆದರೂ ನಮಗೊಂದು ಪ್ರಾಫಿಟ್ ಇದೆ, ಪ್ರಾಫಿಟ್ ಇಲ್ಲ ಇವಾಗ. ಅದೇ ಅದಕ್ಕೆ ಇನ್ಕ್ರೀಸ್ ಮಾಡಿ ಕೊಡಬೇಕು ಅಂತ ಇವ್ರು ಕೇಳಿದ್ದಕ್ಕೆ ಇವ್ರು ಬ್ಲಾಕ್ ಮಾಡಿದ್ದಾರೆ. ನಾವೇನೋ ಕೇಳೋಕೆ ಹೋದ್ರೆ ನಮ್ಮದು ಬ್ಲಾಕ್ ಮಾಡ್ತಾರೆ ಅಂತ ನಾವೇನೋ ಮಾತಾಡಿಕ್ಕಿಲ್ಲ ಅಷ್ಟೇ.
ಅಲ್ಲಪ್ಪ, ಏನೋ ಸ್ಟ್ರೈಕ್ ಮಾಡ್ತಾರೆ, ಸ್ಟ್ರೈಕ್ ಮಾಡಿದ್ರು
ಸ್ಟ್ರೈಕ್ ಯಾರು ಏನೂ ಮಾಡಿಲ್ಲ ಸರ್, ನಮ್ದು
ಯಾರೇನು ಮಾಡಿಲ್ಲ ಸರ್,
ಅದಕ್ಕೆ ಬ್ಲಾಕ್
ಏನಿದೆ ಅಂತ ನಾವು ಮಾತಾಡಿ
ಎಲ್ಲ ಮಾಡಿತ್ತು ಅವತ್ತು.
ಮಾಡಿದಿರಿ. ಇವಾಗ ನೋಡಿ ಇಲ್ಲಿ ಏನಂತ ಇದೆ, ಒಂದ್ ಸಿಂಪಲ್ ಆಗಿ ಒಂದ್ ತೋರಿಸ್ಬಿಡ್ತೀನಿ ಪ್ರೂಫ್ ಹಂಗೆ.
ಅವ್ರ ID block ಮಾಡಿರೋ ರೀಸನ್ ಕೊಟ್ಟಿರೋದು.
ಇಲ್ಲಿ ನೋಡಿ, ಈ ಕಂಪ್ನಿಯವರು ರೀಸನ್ ಏನ್ ಕೊಟ್ಟಿದ್ದಾರೆ ಅಂತಂದ್ರೆ, your account was put on hold due to strike enabler ಅಂತ ಇದೆ. ಸೊ ಸ್ಟ್ರೈಕ್ ಎನೇಬಲರ್ ಅಂತ ಇದ್ದಾಗ ಯಾರು ಸ್ಟ್ರೈಕ್ ಮಾಡೋದಪ್ಪ? ಯಾರ್ಯಾರು ಇದ್ರೆ ಸ್ಟ್ರೈಕ್ ಅಲ್ಲಿ?
ಸರ್, ಯಾರು ಸ್ಟ್ರೈಕ್ ಮಾಡಿಲ್ಲ, ಎಲ್ಲರೂ ಪರವಾಗಿ ಇವ್ರು
ಎಲ್ಲಾರು ಇದ್ರು ಸರ್.
ಸ್ಟ್ರೈಕ್ ಯಾರು ಮಾಡಿಲ್ಲ ಅಲ್ವಾ?
ಕೇಳಿರೋದು. ಹ್ಞೂ,
ಸೊ ಏನಾಗಿದೆ, ಪ್ರಾಬ್ಲಮ್ ಏನಾಗಿದೆ ಅಂತ ವಿಚಾರಿಸಿದಕ್ಕೆ, ಪ್ರಾಬ್ಲಮ್ ಏನಾಗಿದೆ ಅದನ್ನ ಹೋಗಿ ಕೇಳಿದ್ದಕ್ಕೆ ಇವರು ಬ್ಲಾಕ್ ಮಾಡಿದ್ದಾರೆ.
ಅವ್ರ ಬಗ್ಗೆ ಮಾತಾಡಿದ್ದಕ್ಕೆ ಅವ್ರು ಸ್ಟ್ರೈಕ್ ಅಂತ ಇದ್ದಾರೆ.
ಬ್ಲಾಕ್ ಮಾಡಿದ್ದಾರೆ ಅಷ್ಟೇ.
ಅಂದ್ರೆ ಇಲ್ಲಿ ಏನು ಪ್ರಾಬ್ಲಮ್ ಆಗಿದೆ ನಮ್ಗೆ ಸರಿ ಮಾಡ್ಕೊಡಿ ಅಂತ ಫ್ರೀಡಮು ಇಲ್ಲ ಕೇಳೋ ತರ.
ಅದೇ ಹಂಗೆ ಹೇಳ್ತಿದ್ದಾರೆ ಅಷ್ಟೇ.
ಇಲ್ಲ ಸರ್.
ಇವ್ರದೇ ರೂಲ್ಸ್, ಇವ್ರದೇ ರೆಗ್ಯುಲೇಷನ್ಸ್, ಇಷ್ಟ ಬಂದಂಗೆ
ಅವರೇ ಸ್ಟ್ರೈಕ್ ಅಂದ್ಬಿಟ್ಟು ಬ್ಲಾಕ್ ಮಾಡಿದ್ದಾರೆ.
ಸರ್ ಮಾತಾಡಿದ್ರೆ, ನೀವು ಮಾತಾಡಿದ್ರೆ ನಿಮಗೇನಾದರೂ ಇಷ್ಟ ಇದ್ರೆ ಮಾಡಿ, ಇಲ್ದ್ರೆ ಹೋಗಿ.
ಹೋಗಿ
ಇದು ಬಂದು ಆಕ್ಚುಲಿ ಬಂದು ಅನ್ಗ್ಯಾರಂಟೀಡ್ ಜಾಬ್ ಥರ ಆಗೋಯ್ತು ಇದು.
ಸೆಗ್ಮೆಂಟ್. ಹೌದು.
ಎರಡನೇ ವಿಷಯ, ಇದು ಅನ್ಗ್ಯಾರಂಟೀಡ್ ಇರಲಿ, ನಾವು ವರ್ಕ್ ಮಾಡ್ತಾ ಇದೀವಿ. ಇವಾಗ ನಮ್ಮ ವೆಹಿಕಲ್ಲು ಇನ್ವೆಸ್ಟ್ ಮಾಡ್ತಾ ಇದ್ದೀವಿ, ನಾವು ಇನ್ವೆಸ್ಟ್ ಮಾಡ್ತಾ ಇದೀವಿ. ಯಾರು ಯಾರು ಎದಕ್ಕೆ ಪೇಮೆಂಟ್ ಕೊಡ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ. ಇನ್ನೊಂದು ಇನ್ಶೂರೆನ್ಸ್ ಮಾಡಿರ್ತಾರೆ, ಆ ಇನ್ಶೂರೆನ್ಸ್ ಅಟ್ಲೀಸ್ಟ್ ಏನಾದರೂ ಒಂದು ಡಾಕ್ಯುಮೆಂಟ್ ಆದ್ರೂ ನಮ್ಮ ಕೈ ಕೊಡಬೇಕು. ಏನೂ ಇಲ್ಲ, ಎಲ್ಲ ಅವ್ರ ಹತ್ರನೇ, ಆ್ಯಪ್ ಅವ್ರ ಹತ್ರ, ಆನ್ಲೈನ್ ಅವ್ರ ಹತ್ರ, ಆಫ್ಲೈನ್ ಅವ್ರ ಹತ್ರ. ವರ್ಕಿಂಗ್ ಮಾತ್ರ ನಮ್ದು ಮಾಡಿದ್ರೆ ಮಾಡಿ, ಇಲ್ದ್ರೆ ಓಡೋಗಿ ಅಂತ ಹೇಳಿದ್ರೆ ಇವಾಗ ನಮಗೆ ಯೋಚನೆ ಮಾಡಬೇಕಾಗುತ್ತೆ, ಏನ್ರ ಇವ್ರು ಹಿಂಗೆ ಮಾಡ್ತಾರೆ, ಏನು ಕಂಪ್ನಿ ಒಂದು ಅರ್ಥ ಆಗ್ತಿಲ್ಲ ಅಂತ.
ಅಲ್ಲ, ಇದು ಕರೆಕ್ಟು. ನೋಡಿ, ಇದೇ ತರ ಒಬ್ಬ ಹುಡುಗ ಹೆಸರು ಏನಪ್ಪ ಅದು,
ಪ್ರವೀಣ್ ಅಂದ್ಬಿಟ್ಟು.
ಸರ್ ಅವ್ರ ಹೆಸರು ಪ್ರವೀಣ್ ಅಂತ.
ಪ್ರವೀಣ್ ಅಂತ ನೀವು ಹೇಳಿದ್ದು ಪಾಯಿಂಟ್ ಚೆನ್ನಾಗಿದೆ ಸರ್. ಪ್ರವೀಣ್ ಅಂತ ಹುಡುಗ ಬಂದು ಹಾವೇರಿಯಲ್ಲಿ ಇರೋದು ಪಾಪ, ಇಲ್ಲಿ ಬಂದು ಬೆಂಗಳೂರಲ್ಲಿ ಕೆಲಸ ಮಾಡ್ಕೊಂಡಿದ್ದಾನೆ. ಅವನ್ಗೆ ಆಕ್ಸಿಡೆಂಟ್ ಆಗಿ ಒಂದು ತಿಂಗಳಾಗಿದೆ. ಒಂದು ತಿಂಗಳಾದ್ರೂ ಕೂಡ ಇವತ್ತವರೆಗೂ ಈ ಕಂಪ್ನಿಗಳವರು ಸೊಲ್ಯೂಷನ್ ಇಲ್ಲ, ಸಾಲ್ವ್ ಮಾಡ್ತಾ ಇಲ್ಲ.
ಕೇಳೋರು ಹೇಳೋರು ಯಾರು ಇಲ್ಲ ಇವ್ರಿಗೆ. ಯಾವುದೇ ಕಂಪ್ನಿಯಲ್ಲಿ ಆಗ್ಲಿ ಒಂದು ತಿಂಗಳು ನೋಡಿ, ನಾನು ನಿಮ್ಗೆ Information ಇವಾಗ ಕೊಡ್ತಾ ಇದೀನಿ, ಅರ್ಥ ಮಾಡ್ಕೊಳ್ಳಿ.
Correct sir, correct correct.
ಯಾವುದೇ ಕಂಪ್ನಿಗಳಲ್ಲಿ ಆಯ್ತಾ, ನಿಮ್ಗೆ ಇನ್ ಕೇಸ್ ಆಕ್ಸಿಡೆಂಟ್ ಆಯ್ತು ಅಂದ್ರೆ 72 ಅವರ್ಸ್ ಇಂದ 78 ಅವರ್ಸ್ ಒಳಗಡೆ ನಿಮ್ಗೆ ಇನ್ಶೂರೆನ್ಸ್ ಕ್ಲೈಮ್ ಮಾಡಿ ಕೊಡ್ಬೇಕು, ಅದು ರೆಸ್ಪಾನ್ಸಿಬಿಲಿಟಿ. ಇನ್ ಕೇಸ್ ಅದು ಒಂದ್ ತಿಂಗಳ ಮೇಲೆ ಹೋಗ್ತಾ ಇದೆ ಅಂತಂದ್ರೆ ಅದು ಬಂದು ನಿಮ್ಮ ಮ್ಯಾನೇಜರ್ಸ್ ಇರ್ರೆಸ್ಪಾನ್ಸಿಬಿಲಿಟಿಯಿಂದ ಆಗ್ತಾ ಇರುತ್ತೆ ವಿನಃ ಕಂಪನಿ ಕಡೆಯಿಂದ ಅಲ್ಲ, ಇನ್ಶೂರೆನ್ಸ್ ಕಂಪನಿ ಕಡೆಯಿಂದ ಅಂತೂ 100% ಅಲ್ಲ.
Store manager.
ಇಲ್ಲ ಇಲ್ಲ ಇಲ್ಲ,
ಓಕೆ, ಇದು ನೀವು ತಲೆಯಲ್ಲಿ ಇಟ್ಕೊಳ್ಳಿ. ಫಸ್ಟ್ ಇವಾಗ ನಿಮ್ಗೆಲ್ಲ ಇನ್ಶೂರೆನ್ಸ್ ಆಗಿದೆ ಅಂತ ನಿಮ್ಗೆ ಗೊತ್ತಿರುತ್ತೆ. ಆ ಇನ್ಶೂರೆನ್ಸ್ ಯಾವುದು ಏನು ಅಂತ ನೀವು ಕೇಳಬೇಕು, ಆಯ್ತಾ? ಇವಾಗ ನೀವು ಸ್ಟ್ರೈಕ್ ಮಾಡೋ ಥರ ಏನು ಕೇಳೋದು ನೆಸೆಸಿಟಿ ಇಲ್ಲ. ಇವಾಗ ನೀವು ಒಬ್ಬೊಬ್ರು ಕೆಲಸಗಳು ಮಾಡ್ತಾ ಇದ್ರೆ ಆರ್ಡರ್ ಬಂದಾಗ ಸರ್ ಯಾವ ಇನ್ಶೂರೆನ್ಸ್ ಇದೆ ಏನಿದೆ ನಮ್ಗೆ ಏನಾದ್ರು ರೋಡಲ್ಲಿ ಆದಾಗ ನಾವು ಯಾರನ್ನ ಮಾತಾಡ್ಬೇಕು ಏನ್ ಮಾತಾಡ್ಬೇಕು ಕೇಳಿ ಅಂತ ಅವ್ರು ಹೇಳ್ತಾರೆ. ನಮ್ಮನ್ಗೆ ಹೇಳಿ ಸಾಕು, ನಾವು ನೋಡ್ಕೋತೀವಿ ಅಂತ. ಇವಾಗ ಒಂದು ಎಕ್ಸಾಂಪಲ್ ಅವಂದೇ ಇಡಿ. ಇವಾಗ ಪ್ರವೀಣ್ ಅನ್ನೋ ಹುಡುಗ ಇದಾನಲ್ಲ, ಅವಂದೇ ಒಂದು ಎಕ್ಸಾಂಪಲ್ ಇಡಿ. ಸರ್ ಪ್ರವೀಣ್ಗೂ ಆಕ್ಸಿಡೆಂಟ್ ಆಯ್ತು, ಕೈ ಎಲ್ಲ ಬೆಳ್ಳುಗಳು ಮುರಿದೋಗಿದೆ, ರಾಡ್ ಹಾಕೊಂಡಿದ್ದಾನೆ. ಇವಾಗ ಪಾಪ ಹುಡುಗ ಹೋಗಿದ್ದಾನೆ, ಇವತ್ತು ಇರ್ಬೇಕಾಯ್ತು ಇಲ್ಲಿ. ಅವನು ರಾಡ್ ತೆಗ್ಸಕ್ ಹೋಗಿದ್ದಾನೆ, 1 ಮಂತ್ ಆಯ್ತು ರಾಡ್ ತೆಗ್ಸಕ್ ಹೋಗಿದ್ದಾನೆ, ಇವತ್ತವರೆಗೂ ಒಂದು ಕ್ಲೈಮ್ ಆಗಿಲ್ಲ. ಪಾಪ ಹುಡುಗ ಊರ್ ಬಿಟ್ಟು ಊರ್ ಬಂದು ಬೆಂಗಳೂರಲ್ಲಿ ಕೆಲಸ ಮಾಡ್ತಾನೆ.
ಇನ್ನೋರ್ಗು ಅವ್ರ ಮನೆಯವ್ರಿಗೆ ಗೊತ್ತಿಲ್ಲ ಸರ್,
ಇಲ್ಲಿಂದ ಮನೆಗೆ ಗೊತ್ತಿಲ್ಲ ಪಾಪ, ಆಬ್ವಿಯಸ್ಲಿ
ಮಾರಲ್ ಸಪೋರ್ಟ್ ಇಲ್ಲ ಸರ್.
ಮನೆಯವ್ರಿಗೆ ಗೊತ್ತಿಲ್ಲ.
ಗೊತ್ತಾಗಲ್ಲ. ಯಾಕೆ ಗೊತ್ತಾಗುತ್ತೆ ಮನೆಗೆ? ಪಾಪ ಭಯ ಇರುತ್ತೆ, ಮನೆಯವ್ರಿಗೆ ಗೊತ್ತಾಗ್ಬಿಟ್ರೆ ಎಲ್ಲಿ ವಾಪಸ್ ಬಾ ಅಂತಾರೋ ಇಲ್ಲ ಅವ್ರು ಬರ್ತಾರೋ, ಅವೆಲ್ಲ ಎಕ್ಸ್ಟ್ರಾ ದುಡ್ಡು ಖರ್ಚಾಗತ್ತಲ್ಲ. ಅದೇ ದುಡ್ಡು ಮನೇಲಿದ್ರೆ ಒಂದ್ ರೇಷನ್ ಇಟ್ಕೋಬಹುದು, ಇನ್ನೊಂದು ಇಟ್ಕೋಬಹುದು, ಅವ್ರಿಗೆ ಇರುತ್ತೆ ಆಲೋಚನೆ. ಇವಾಗ ಅವ್ನು ಇಲ್ಲಿ ಮನೆಗೆ ಬಾಳೆ ಕಟ್ಟಬೇಕು, ಇಲ್ಲ ಅವ್ನು ಊಟದ ನೋಡ್ಕೋಬೇಕು, ಮನೆಗೆ ದುಡ್ಡು ಕಟ್ಟಿಸ್ಬೇಕು, ಅವ್ನ ಗಾಡಿ EMI ಹೊಸದ್ ಗಾಡಿ ಏನೋ ತೊಗೊಂಡಿದ್ದಾನೆ ಅದಕ್ಕೆ EMI ಕಟ್ಟಬೇಕು, ಗಾಡಿಗೆ ಪೆಟ್ರೋಲ್ ಹಾಕೋಬೇಕು, ಎಷ್ಟಂತ ಮಾಡೋಕ್ಕಾಗತ್ತೆ?
ಸರ್ ಇನ್ನೊಂದು.
ಇದು ನಿಮ್ಗೆ ಒಂದು ನಾಲೆಜ್, ನಾನು ನಾಲೆಜ್ ಕೊಡ್ತಾ ಇರೋದು ಅರ್ಥ ಮಾಡ್ಕೊಳ್ಳಿ. ಇದು ನೀವು ಒಬ್ಬನಿಗೆ ಪಾಪ ಆಗಿದೆ, ನಿಮ್ ಮುಂದೆ ಲೈವ್ ಎಕ್ಸಾಂಪಲ್, ಯಾರ್ದೋ ನಾನು ಬೇರೆ ಎಕ್ಸಾಂಪಲ್ ಕೊಡ್ತಾ ಇಲ್ಲ, ನಿಮ್ಮ ಮಧ್ಯದಲ್ಲ ಒಬ್ಬ ಕೆಲಸ ರೆಗ್ಯುಲರ್ ಕೆಲಸ ಮಾಡೋ ಒಂದು ಈ ಇಶ್ಯೂ ಆಗಿ ಇವತ್ತು ಅವ್ನು ಫೇಸ್ ಮಾಡ್ತಾನೆ ಪ್ರಾಬ್ಲಮ್. ಇವಾಗ ನೀವು ಏನಾದ್ರು ಇದನ್ನ ಒಂದು ಎಕ್ಸಾಂಪಲ್ ಆಗಿ ನೀವು ತಗೊಂಡು ಎಚ್ಚೆತ್ಕೊಂಡಿಲ್ಲ ಅಂತಂದ್ರೆ ನಾಳೆ ದಿವಸ ಎಲ್ಲರಿಗೂ ಆಗುತ್ತೆ ನೋಡಿ. ಇದು ಒಂದೇ ಒಂದು ಸೆಗ್ಮೆಂಟ್, ಡೆಲಿವರಿ ಬಾಯ್ಸ್ ಅನ್ನೋ ಒಂದು ಸೆಗ್ಮೆಂಟ್ ಇದೆಯಲ್ಲ, ಈ ಒಂದೇ ಸೆಗ್ಮೆಂಟ್ ಬಂದು ಇವತ್ತವರೆಗೂ ಯಾರು ಕೇರ್ ಮಾಡದೇ ಇರೋಂಥ ಒಂದು ಸೆಗ್ಮೆಂಟ್ ಇದು. ಇವಾಗ ಹೇಳಿದ್ರಲ್ಲ ಸರ್, ಹೇಳಿದ್ರು ನಮ್ಗೆ ಏನಂದ್ರೆ ವ್ಯಾಲ್ಯೂ ಇಲ್ಲ, ನಾವು ಯಾವಾಗ ಬೇಕು ನೋಡಿ. ಇವಾಗ ಇವ್ರದ್ದಾಗಿದೆಯಲ್ಲ ಜಾನ್ ಮತ್ತೆ ರಂಜಿದ್ದು, ಯಾವಾಗ ಬೇಕಾ ತೆಗಿತಾ ಇದ್ದಾರೆ, ಯಾವಾಗ ಬೇಕಾ. ಯಾಕಂದ್ರೆ ಹುಡುಗರ್ದು ಆ ಪರಿಸ್ಥಿತಿ ಇದೆ, ಕಷ್ಟ ದುಡಿಬೇಕು ಅನ್ನೋ ಒಂದು ಇದಿದೆ. ಅದಕ್ಕೆ ಅದನ್ನ ನಮ್ ಕಷ್ಟನ ಇವರು ಉಪಯೋಗ ಮಾಡ್ಕೋತಾರೆ, ನಮ್ ಕಷ್ಟನ ಇವ್ರು ಚೆನ್ನಾಗಿ ಉಪಯೋಗ ಮಾಡ್ಕೋತಾ ಇದಾರೆ. ಅದು ಹೇಳಿ
ಸರ್, ಒಂದು ನಿಮಗೆ ಪ್ರಾಬ್ಲಮ್ ಏನಾದರೂ ಇದೆ, ನಿಮ್ಮ ಕನ್ಸರ್ನ್ಸ್ ಏನಿದೆ, ಒಂದು ಇಮೇಲ್ ID share ಮಾಡ್ತೀನಿ. ಅದರಲ್ಲಿ ನೀವು ಇಶ್ಯೂ ಎಕ್ಸ್ಕಲೇಟ್ ಮಾಡಿ. ಓಕೆ, ಅವ್ರ ಕಡೆಯಿಂದ ನಿಮಗೆ ರಿವರ್ಟ್ ಬರುತ್ತೆ.
ಯಾರು?
ನಮ್ಮದು PR media team ಇದೆ ಅವರು.
PR media team.
ಹೌದು.
Okay
so ನಾನು ಇಮೇಲ್ ID share ಮಾಡ್ತೀನಿ. ನಿಮ್ಮ ಡೌಟ್ಸು, ನಿಮ್ಮ ಕನ್ಸರ್ನ್ಸ್ ಏನೇನಿದೆ ನೀವು ಅವ್ರ ಹತ್ರ ಕೇಳಿ. ಏನಕ್ಕಂದರೆ ನಾನು ಒಂದು ಹೇಳೋದು, ಅವ್ರ ಕಡೆಯಿಂದ ಒಂದು, ಏನಕ್ಕಂದರೆ ನಾನು ಕಂಪನಿ ಪಾಲಿಸಿ ಅಗೇನ್ಸ್ಟ್ ಹೋಗೋಕ್ಕಾಗಲ್ಲ. ಓಕೆ, ಸೊ ಇವಾಗ ಮಾತಾಡಿದರೆ ಅವ್ರು ಹೇಳಿರೋದು, ನನಗೆ ಬಂದಿರೋ ರೆಸ್ಪಾನ್ಸು.
ಸರಿ
ಇಮೇಲ್ ID share ಮಾಡ್ತೀನಿ. ನಿಮ್ಮ ಕನ್ಸರ್ನ್ಸ್ ಏನಿದೆ ನೀವು ಅವ್ರಿಗೆ ಎಕ್ಸ್ಕಲೇಟ್ ಮಾಡಿ, ಅವ್ರ ಕಡೆಯಿಂದ ನಿಮಗೆ ರೆಸೊಲ್ಯೂಷನ್ ಬರುತ್ತೆ. ಅದೇನಿದೆ ಡೀಟೇಲ್ಸ್ ಅವ್ರ ಕಡೆಯಿಂದ ಬರುತ್ತೆ.
ಸರ್, ಇವಾಗ ಇವ್ರಿಗೆ ಇಮಿಡಿಯೇಟ್ ಬ್ಲಾಕ್ ಮಾಡಿ. ಫಸ್ಟ್ ಆಫ್ ಆಲ್ ನಾನು ಅದು ಆಮೇಲೆ ಮಾಡ್ತೀನಿ, ಕರೆಕ್ಟ್ ನಿಮ್ಮ ಪ್ರೊಸೀಜರ್ ನಾನು ಮಾಡ್ತೀನಿ. ಸೊ ಇವ್ರು ಹುಡುಗರು
ಸರ್, ಅದು ದಯವಿಟ್ಟು ವಿಡಿಯೋ ಬನ್ನಿ ಪ್ಲೀಸ್. ಒಂದು ರಿಕ್ವೆಸ್ಟ್.
ಇವಾಗ.